ಹರಗಿಯಗ ಗಾಗಿಯಗ ಹರಗಿಯಗಿ.
ನಾವೀಗ ಹೋಗ್ತಾ ಇರೋದು ಉಂಚಳ್ಳಿಯಲ್ಲಿ ನಡೆಯುತ್ತಿರುವ scodves avara natihabba. ಇಲ್ಲಿಗೆ ಬಂದ ಗಣ್ಯರಿಗೆಲ್ಲ ಶಾಲು ಹೊದಿಸಿ ಮಂಡಾಳೆ ಸೂಡಿಸಿ ಸ್ವಾಗತಿಸಲಾಗುತ್ತಿದೆ. ಅತಿಥಿ ಅಭ್ಯಾಗತರು ಗಿಡ ನೆಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಶಿವರುದ್ರಪ್ಪ, ನಿಂಗಪ್ಪ ಜೋಗಿ ಇಂಪಾಗಿ ಗೀಗಿ ಪದ ಹಾಡುತ್ತಿರುವರು.
ಹುಣ್ಣಮಿ ಅಮಾವಾಸ್ಯೆ ಸಣ್ಣ ದೊಡ್ಡ ಕಾರ್ಯಗಳಿಗೆ ಅನ್ನದಾತ ನೀನು ಒಕ್ಕಲಿಗಾಗಿಯಗ ಗಾಗಿಯಗ ಹರಗಿಯಗಿಯಗಿ. ಏ ಉನ್ನತ ಕೃಷಿ ಕಾರ್ಯಕ್ರಮವನ್ನು ಮಾಡುವೆ ಕನ್ನಡ ನಾಡಿನ ಒಕ್ಕಲಿಗ, ನೀನು ಕನ್ನಡ ನಾಡಿನ ಒಕ್ಕಲಿಗ. ಮಣ್ಣಿನ ಸೇವಕ ಬಣ್ಣಿಸಲಾರೆನೋ ಚೆನ್ನಾಗಿ ಕಾಪಾಡುವ ಒಕ್ಕಲಿಗ. ಗೀಯಗ ಗಾಗಿಯಗ ಹರಗಿಯಗಿಯಗಿ. ಧನವಂತ ದಯಾಸಾಗರ ನಿನ್ನ ಉಪಕಾರ ಮರೆಯಲೆಂಗೊರೈತ, ನಿನ್ನಿಂದ ವಿಶ್ವ ಸಂಪತ್ತ ಎಲ್ಲ ಸಂಪತ್ತ ಗೀಯಗ ಗಾಗಿಯಗ ಹರಗಿಯಗಿಯಗಿ.
ಹೆಣ್ಣು ಹುಡುಗಿಯರು ಡೊಳ್ಳು ಬಡಿಯುವ ಮೂಲಕ ಕೃಷಿ ಪರಿಕರಗಳೊಂದಿಗೆ ಗದ್ದೆಯತ್ತ ಪಯಣ ಹೊರಟಿತು. ಎತ್ತುಗಳ ಹೆಗಲಿಗೆ ನೊಗವಿಟ್ಟು ನೇಗಿಲು ಹೊತ್ತು ಹೊರಟಿರುವ ಈ ದೃಶ್ಯ ಈಗಿನ ಕಾಲಕ್ಕೆ ಇಲ್ಲಿ ಅಪರೂಪದ್ದು. ಅಗೆ ಮಂಟಪಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಗದ್ದೆ ಹೂಡುವ, ಕೊರಡೆಳೆಯುವ, ಅಗೆ ಕೀಳುವ, ನಾಟಿ ಮಾಡುವ ಕೆಲಸಗಳು ಶುರುವಾದವು.
ಸಣ್ಣವನಲ್ಲ ನೀ ಪುಣ್ಯವಂತನು, ಕಣ್ಣು ತೆರೆದು ನೋಡುವ ಒಕ್ಕಲಿಗ, ನೀ ಕಣ್ಣು ತೆರೆದು ನೋಡುವ ಒಕ್ಕಲಿಗ. ಮಣ್ಣಿನ ಸೇವಕ ಬಣ್ಣಿಸಲಾರೆನೋ ಚೆನ್ನಾಗಿ ಕಾಪಾಡು ಒಕ್ಕಲಿಗ. ಗಿಯಗ ಗಾಗಿಯಗ ಹರಗಿಯಗಿ.
ಮಣ್ಣಿನ ಸೇವಕ ಬನ್ನಿ ಸಲಾರೆನು ಚೆನ್ನಾಗಿ ಕಾಪಾಡುವ ಒಕ್ಕಲಿಗ. ಗೀಯಗೆ ಗಾಗಿಯಗೆ ಹರಗೀಯಗಿ. ಹಣ್ಣು ಹಂಪಲು ಧಾನ್ಯ ದವಸಗಳು ನಿನ್ನಿಂದ ಜಗಕ್ಕೆಲ್ಲ ಒಕ್ಕಲಿಗ. ಹಣ್ಣು ಹಂಪಲು ಧಾನ್ಯ ದವಸಗಳು ನಿನ್ನಿಂದ ಜಗಕ್ಕೆಲ್ಲ ಒಕ್ಕಲಿಗ. ಹುಣ್ಣಮಿ ಅಮಾವಾಸ್ಯೆ ಸಣ್ಣ ದೊಡ್ಡ ಕಾರ್ಯಗಳಿಗೆ ಅನ್ನದಾತ ನೀ ಒಕ್ಕಲಿಗ. ಗೀಯಗೆ ಗಾಗಿಯಗೆ ಹರಗೀಯಗಿ. ಹುಣ್ಣಮಿ ಅಮಾವಾಸ್ಯೆ ಸಣ್ಣ ದೊಡ್ಡ ಕಾರ್ಯಗಳಿಗೆ ಅನ್ನದಾತ ನೀನು ಒಕ್ಕಲಿಗ. ಗೀಯಗೆ ಗಾಗಿಯಗೆ ಹರಗೀಯಗಿ. ಎಣ್ಣೆ ಹೋಳಗಿ ದೊಣ್ಣೆ ತೊನ್ನಲೆ ತುಪ್ಪ ಉಣವೇದು ದಯನಿಂದ ಒಕ್ಕಲಿಗ. ಎಣ್ಣೆ ಹೋಳಗಿ ದೊಣ್ಣೆ ತೊನ್ನಲೆ ತುಪ್ಪ ಉಣವೇದು ದಯನಿಂದ ಒಕ್ಕಲಿಗ.
ಈ ನಡುವೆ ಗುದ್ದಲಿ ಹಿಡಿದು ಬಂದು ಗದ್ದೆ ಮೂಲೆಯಲ್ಲಿರುವ ಜಡ್ಡು ಕೆತ್ತುವ, ನಾಟಿ ಮಾಡಲಿರುವ ಸ್ಥಳದ ಏರುಗಳನ್ನು ಸಪಾಟುಗೊಳಿಸುವ ಕೆಲಸವೆಲ್ಲ ಆಗಿದ್ದವು. ಮಲೆನಾಡಿನ ವಿಶಿಷ್ಟವಾದ ಪದ್ಧತಿಗಳು ಕಳೆದು ಹೋಗುತ್ತಿರುವ ಈ ಸಂದರ್ಭದಲ್ಲಿ ರೈತ ಮತ್ತೆ ಭತ್ತ ಬೆಳೆಯುವ ಕನಸು ಕಾಣುವಂತೆ ಮಾಡಿರುವ scodves ಸಂಸ್ಥೆಯ ಡಾ ವೆಂಕಟೇಶ್ ನಾಯ್ಕ ಮತ್ತವರ ತಂಡದ ಪ್ರಯತ್ನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಅಲ್ಲದೆ ಜಿಲ್ಲೆಯ ಘಟಾನುಘಟಿ ಅಧಿಕಾರಿಗಳೆಲ್ಲ ಗದ್ದೆಗಿಳಿಯುವಂತೆ ಮಾಡಿದ್ದು ಒಂದು ಸಾಧನೆಯೂ ಆಯಿತು.
ಅದಕ್ಕಾಗಿ ಇವತ್ತು ಕೃಷಿ ವಿಜ್ಞಾನಿಗಳೆಲ್ಲ ಇಲ್ಲಿ ಭಾಗವಹಿಸೋದ್ರ ಮೂಲಕ ಇಲ್ಲಿರುವಂಥ ಯುವಕರಿಗೆ, ರೈತರಿಗೆ, ಮಾದರಿ ಕೃಷಿಕರಿಗೆಲ್ಲ ತಿಳುವಳಿಕೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಹವ್ಯಕ ಶೈಲಿಯ 20ಕ್ಕೂ ಹೆಚ್ಚು ಅಪರೂಪದ ಖಾದ್ಯಗಳಿಂದ ಒಡಗೂಡಿದ ಭೋಜನ ವ್ಯವಸ್ಥೆ ಶಿರಸಿ ತಾಲೂಕಿನ ಉಂಚಳ್ಳಿ ನಾಟಿಹಬ್ಬ ಕಾರ್ಯಕ್ರಮಕ್ಕೆ ಬಂದವರಿಗೆಲ್ಲ ಬಾಯಿ ಚಪ್ಪರಿಸಿ ರುಚಿ ಆಸ್ವಾದಿಸುವಂತೆ ಮಾಡಿತು.